ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ವೆಡ್ನೆಸ್ಡೇ ಬೆಳಗ್ಗೆಯಿಂದ ಸಂಜೆ ತನಕ ನಾನು ಏನೇನು ಅಡುಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಹಾಲನ್ನು ಕೊಡೋದಿಲ್ಲ. ಯಾಕೆ ಅಂತಂದರೆ ಅವ್ರು ಹಾಲನ್ನು ಕುಡಿದ್ರೆ ತಿಂಡಿನ ಮಾಡೋದಕ್ಕೆ ಕಷ್ಟಪಡ್ತಾರೆ. ಹಾಗಾಗಿ ಹಾಲನ್ನ ಕೊಡೋಲ್ಲ. ಒಂದು ವೇಳೆ ಅವರು ಬೇಗ ಎದ್ದೇನಾದರೂ ಹೊಟ್ಟೆ ಹಸಿವಾಗ್ತಾ ಇದೆ ಅಂತ ಅಂದರೆ ಈ ರೀತಿಯಾಗಿ ಧನಿಯಾ ಹಾಲನ್ನು ಕಾಯಿಸ್ಕೊಡ್ತೀನಿ. ಹಾಗಾಗಿ ಒಂದು ಕುಟ್ಟಾಣಿಗೆ ಸ್ವಲ್ಪ ಧನಿಯಾ, ಮೆಣಸುಕಾಳು, ಏಲಕ್ಕಿನ ಹಾಕ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೋಬೇಕು. ನಂತರ ಈಗ ಒಂದು ಪಾತ್ರೆಗೆ ನೀರನ್ನು ಇಟ್ಕೊಂಡು, ಅಂದರೆ 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ರೆ 1.5 ಗ್ಲಾಸ್ ಆಗುವಷ್ಟು ನೀರು ಕುದಿಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕುಟ್ಟಿಟ್ಟಿದಂತಹ ಧನಿಯಾ ಹಾಗೆ ಏಲಕ್ಕಿ, ಮೆಣಸುಕಾಳು ಪುಡಿ ಇತ್ತಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಸಿ ಶುಂಠಿನ ಜಜ್ಜಿಬಿಟ್ಟು ಸೇರಿಸ್ಕೋಬೇಕು. ಈಗ ಇದ್ರ ಜೊತೆಗೇ ನಮಗೆ ಸಿಹಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಬದಲಾಗಿ ಸಕ್ಕರೆನೂ ಹಾಕೋಬೋದು, ಆದರೆ ಆರೋಗ್ಯಕ್ಕೆ ಒಳ್ಳೇದಂತ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಈ ನೀರೆಲ್ಲ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ನಂತರ 1 ಗ್ಲಾಸ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಂಡು ಇದನ್ನು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡ್ರೆ ಸೊ ರೆಡಿ ಆಗುತ್ತೆ. ಈಗ ಇದನ್ನು ಒಂದು ಸಲ ಫಿಲ್ಟ್ರು ಮಾಡಿಕೊಂಡು ಬಿಸಿ ಇರುವಾಗಲೇ ಕುಡಿಯೋದ್ರಿಂದ ಕಫಾನೂ ಕಟ್ಟೋದಿಲ್ಲ, ಹಾಗೆ ಗಂಟ್ಲೂ ಸಹ ಏನಾದರೂ ಕೆರ್ತಾ ಇದ್ದರೆ ನೋವಿದ್ದರೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ಇದನ್ನು ಬೆಳಿಗ್ಗೆ ಹೊತ್ತು ಕುಡಿಯೋದ್ರಿಂದ ಕೆಲವ್ರಿಗೆ ತಲೆ ಸುತ್ತೆಲ್ಲ ಬರುತ್ತಲ್ಲ, ಅದು ಸಹ ಕಡಿಮೆ ಆಗ್ತಾ ಬರುತ್ತೆ. ಮಕ್ಕಳಿಗೆ ಹಾಲು ಹಾಗೆ ನನ್ನ ಹಸ್ಬೆಂಡ್ಗೆ ಕಾಫಿನ ಮಾಡಿಕೊಟ್ಟು ಹಿಂದಿನ ದಿನವೇ ನಾನು ಇಡ್ಲಿ ಹಿಟ್ಟನ್ನು ರುಬ್ಬಿ ನೆನೆ ಹಾಕಿಟ್ಟಿದ್ದೆ. ಸೊ ಇಡ್ಲಿ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿತ್ತು. ಈಗ ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿನ ನೀವು ಬೇಯಿಸಬೇಕಾದ್ರೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀವಲ್ಲ, ಅದ್ರ ಜೊತೆಗೆ ಹುಣಸೆಹಣ್ಣು ಅಥವಾ ಈ ರೀತಿಯಾಗಿ ರಸ ತೆಗೆದಿರುವಂತಹ ನಿಂಬೆಹಣ್ಣಿದ್ರೆ ಅದನ್ನು ಹಾಕ್ಕೊಂಡು ನಾವು ಇಡ್ಲಿ ಮಾಡ್ಕೊಳ್ಳೋದ್ರಿಂದ ಇಡ್ಲಿ ಪಾತ್ರೆ ಕಪ್ಪಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಇಡ್ಲಿ ಜೊತೆಗೆ ನಾನಿಲ್ಲಿ ಸ್ವಲ್ಪ Vegeyable Curry ಮಾಡೋಣ ಅಂತೇಳಿ, ಅಂದರೆ ವೆಜಿಟೇಬಲ್ ಕೂಟನ ಮಾಡೋಣ ಅಂತ ಆ ತರಕಾರಿಗಳನ್ನ ಹೆಚ್ಕೊಂಡು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಕರಿಬೇವಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಾಗೇ 2 ಹುಳಿ ಇರುವಂತಹ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಮಕ್ಕಳು ತರಕಾರಿ ತಿನ್ನೋದು ತುಂಬಾ ಕಡಿಮೆ. ಅವ್ರಿಗೆ ಈ ರೀತಿಯಾಗಿ ಗ್ರೇವಿಗಳು ಹಾಗೆ ಕೂಟ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಹಾಗಾಗಿ ಹೆಚ್ಚಾಗಿ ನಾನು ತರಕಾರಿ ಗ್ರೇವಿಗಳನ್ನೇ ಮಾಡ್ತೀನಿ. ಬೆಂದ ಮೇಲೆ ಇದಕ್ಕೆ ತರಕಾರಿನ ಸೇರಿಸ್ಕೊಳ್ತಾ ಇದ್ದೀನಿ. ಬೀನ್ಸ್, ಕ್ಯಾರೆಟ್, ಆಲೂಗೆಡ್ಡೆ ಹಾಗೆ ಹಸಿ ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ನೀವು ಅವರೆಕಾಳು ಬದಲಾಗಿ ಬಟಾಣಿನೂ ಹಾಕೋಬೋದು, ಇದ್ರ ಜೊತೆಗೆ ಹೂಕೋಸನ್ನು ಸಹ ಸೇರಿಸ್ಕೋಬೋದು. ನಿಮಗೆ ಯಾವ ವೆಜಿಟೇಬಲ್ ಅಥವಾ ಯಾವ ತರಕಾರಿ ತಿನ್ಬೇಕನ್ಸುತ್ತೆ ಅದನ್ನು ಹಾಕೋಬೋದು. ತರಕಾರಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಈಗ ಅರಿಶಿನ ಪುಡಿ ಜೊತೆಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಕೆಂಪು ಮೆಣಸಿನ ಪುಡಿನ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿನೂ ಸಹ ಸೇರಿಸ್ಕೋಬೇಕು. ನಂತರ 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ತರಕಾರಿ ಮೊದಲೇ ಚೆನ್ನಾಗಿ ಫ್ರೈ ಆಗಿ ಕಾಲು ಭಾಗ ಬೆಂದಿರುತ್ತೆ, ಹಾಗಾಗಿ ಇಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಮೊದಲಿಗೆ ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ತರಕಾರಿನ ಬೇಯಿಸ್ಕೋಬೇಕು. ಈಗಲೇ ನೀವು ತೆಂಗಿನಕಾಯಿ ಪೇಸ್ಟ್ ಅಥವಾ ಬೇರೆ ಮಸಾಲೆಗಳನ್ನ ಆ್ಯಡ್ ಮಾಡಿದ್ರೆ ತರಕಾರಿ ಬೇಯೋದಕ್ಕೆ ಸಮಯ ಹಿಡಿಯುತ್ತೆ. ಹಾಗಾಗಿ ಬರೀ ನೀರಲ್ಲೇ ತರಕಾರಿನ ಬೇಯಿಸ್ಕೊಂಡು ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ತರಕಾರಿ ಸಹ ಚೆನ್ನಾಗಿ ಬೆಂದಿದೆ ಅನ್ನೋ ಟೈಮಲ್ಲಿ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ಪೇಸ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಸ್ವಲ್ಪ ಗ್ರೇವಿ ಟೆಕ್ಸ್ಚರ್ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಮಗೆ ತರಕಾರಿ ಕೂಟು ರೆಡಿಯಾಗುತ್ತೆ. ತರಕಾರಿ ಕೂಟಿಗೆ ನೀವು ಬೇಕಿದ್ದರೆ ಪಾಲಕ್ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ಬರೀ ತರಕಾರಿನ ಮಾತ್ರ ಹಾಕೊಂಡು ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಮಕ್ಕಳು ಬೆಳಿಗ್ಗೆ ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಕರೆಕ್ಟಾಗಿ ಬೆಳಗಿನ ತಿಂಡಿನ ಮುಗಿಸೋದಿಲ್ಲ. ಒಂದು ಇಡ್ಲಿ ಹಾಗೆ 1.5 ಇಡ್ಲಿ ತಿಂದ್ಬಿಟ್ಟು ಸಾಕು ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಲಂಚ್ ಬಾಕ್ಸ್ಗೆ 2ರಿಂದ 3 ಇಡ್ಲಿನ ಹಾಕಿ ಕಳಿಸ್ತೀನಿ. ಅಲ್ಲ ಸ್ಕೂಲಲ್ಲಾದರೆ ಕರೆಕ್ಟಾಗಿ ತಿನ್ಕೊಂಡು ವಾಪಸ್ ತರದೆ ಬರ್ತಾರೆ. ಹಾಗಾಗಿ ಸ್ವಲ್ಪ ಲಂಚ್ಗೆ ಜಾಸ್ತಿನೇ ಹಾಕಿರ್ತೀನಿ. ಅವ್ರಿಗೂ ತಿಂಡಿನ ಕೊಟ್ಟು ನಂತರ ಅವ್ರ ಲಂಚ್ ಬಾಕ್ಸ್ನು ಸಹ ಪ್ಯಾಕ್ ಮಾಡಿ ಅವ್ರನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಂತರ ನಾನು ಸಹ ಬೆಳಗಿನ ತಿಂಡಿನ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಪಾತ್ರೆ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಅಷ್ಟರಲ್ಲಿ ಒಂದು ಆರ್ಡ್ರನ್ನ ಮಾಡಿದೆ ಒಂದು ಪ್ರಾಡಕ್ಟ್ನ. ಸೊ ಅದು ಸಹ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಇದು ಅಂತೂ ಸೇಮ್ ರಿಯಲ್ ಫ್ಲವರ್ ಹೆಂಗಿರುತ್ತೆ ಅದೇ ಥರನೇ ಇತ್ತು. ಇದು ನನಗೆ ಸ್ವಲ್ಪ ವೀಡಿಯೋಸಿಗೆ ಬೇಕಿತ್ತು ಅಂತ ಬುಕ್ ಮಾಡ್ಕೊಂಡಿದ್ದೆ. ನಂತರ ಮಧ್ಯಾಹ್ನದಕ್ಕೆ ಸ್ವಲ್ಪ ಬೆಂಡೆಕಾಯಿ ಹುಳಿನ ಮಾಡೋಣ ಅಂಥೇಳಿ ಬೆಂಡೆಕಾಯಿನೆಲ್ಲ ತೊಳೆದು ನಂತರ ಒಂದು ಬಟ್ಟೆಲಿ ಒರೆಸಿ ಇದನ್ನು ಕಟ್ ಮಾಡಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಒಂದೇ ರೀತಿ ಸಾಂಬಾರು ಮಾಡಲ್ಲ, ನಮ್ಮನೇಲಿ ನಾನು ಈ ರೀತಿಯಾಗಿ ಸಾಂಬಾರು ಮಾಡ್ಕೊಳ್ತೀನಿ. ಈ ರೀತಿ ಬೆಂಡೆಕಾಯಿ ಸಾಂಬಾರನ್ನ ಮಾಡಿದ್ರೆ ನಮ್ಮನೇಲಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ 2 ಹುಳಿ ಇರುವಂತಹ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ನಾವು ಹುಳಿ ಸಾರು ಮಾಡ್ತಾ ಇರೋದ್ರಿಂದ ಹುಳಿ ಇರೋ ಟೊಮೆಟೊ ಬಳಸಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಚಕ್ಕೆ, 2 ಲವಂಗ, ಜೊತೆಗೆ ರುಬ್ಬೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೆಂಡೆಕಾಯಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದರಲ್ಲಿರುವಂತಹ ಲೋಳೆ ಎಲ್ಲ ಏನಿದೆ ಅದು ಕಡಿಮೆ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಬೆಂಡೆಕಾಯಿನ ತೊಳೆದು ನೀವು ಚೆನ್ನಾಗಿ ಒರೆಸಿಲ್ಲ ಅಂದರೂ ಸಹ ಈ ರೀತಿ ಫ್ರೈ ಮಾಡೋ ಟೈಮಲ್ಲಿ ತುಂಬ ಜಾಸ್ತಿ ಲೋಳೆ ಬಿಡುತ್ತೆ. ಸೊ ಈಗ ಇಷ್ಟು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ನಂತರ ಬೇರೆ ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. 6ರಿಂದ 7 ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಂಡೆಕಾಯಿ ಹುಳಿಗೆ ಬೆಳ್ಳುಳ್ಳಿನ ಈ ರೀತಿ ಜಜ್ಜಿ ಹಾಕೋದ್ರಿಂದ ಇದು ರುಚಿ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ 1.5 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಳಸಿರೋ ಮೆಣಸಿನ್ಕಾಯಿ ಪುಡಿ ತುಂಬ ಖಾರ ಇದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೋಬೋದು. ಈಗ ಇದಕ್ಕೆ ರುಬ್ಬಿಟ್ಟಿದಂತಹ ಮಸಾಲ ಪೇಸ್ಟನ್ನು ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು.
ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಕುದಿ ಬರೋ ಟೈಮಲ್ಲಿ ಸ್ವಲ್ಪ ಹುಣಸೆಹಣ್ಣಿನ ರಸನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಸಾಂಬಾರು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ನಿಸ್ತು ನನಗೆ ಸ್ವಲ್ಪ, ಹಾಗಾಗಿ ಮತ್ತೆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕುದಿ ಬರ್ತಾ ಇರೋ ಟೈಮಲ್ಲಿ ನಾವು ಫ್ರೈ ಮಾಡಿಟ್ಟಿದ್ದಂತಹ ಬೆಂಡೆಕಾಯಿನ ಇದಕ್ಕೆ ಹಾಕೋಬೇಕು. ಬೆಂಡೆಕಾಯಿ ಹಾಕಿದ ಮೇಲೆ 3ರಿಂದ 4 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಬೆಂಡೆಕಾಯಿ ಒಂದು 4 ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಸೊ ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಇಳಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಊಟದ ಜೊತೆ ಏನಾದರೂ ಇರಲಿ ಅಂತೇಳಿ ನಾನು ಜೋಳದ ಮಿಕ್ಸ್ಚರ್ನ ರೆಡಿ ಮಾಡ್ಕೊಳ್ತಿದ್ದೆ. ಹಾಗಾಗಿ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಕಡಲೆನ ಹಾಕ್ಕೊಂಡು ಫ್ರೈ ಮಾಡಿ ತೆಗೆದಿಟ್ಕೊಂಡೆ. ಇದ್ರ ಜೊತೆಗೇ ಕಡಲೆಕಾಯಿ ಬೀಜನೂ ಹಾಕಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ನಂತರ ಈ ರೀತಿ ಜೋಳದ ಮಿಕ್ಸ್ಚರ್ ಬರುತ್ತಲ್ಲ, ಅದನ್ನು ಸ್ವಲ್ಪ ಎಣ್ಣೆಗೆ ಹಾಕ್ಕೊಂಡು ಈ ರೀತಿಯಾಗಿ ಅದು ಸ್ವಲ್ಪ ಅಗಲ ಆದಮೇಲೆ ಅದನ್ನು ಎಣ್ಣೆಯಿಂದ ತೆಗೆದ್ರೆ ಆಯಿತು. ಎಲ್ಲ ಜೋಳದ ಮಿಕ್ಸ್ಚರ್ನ ನಾನು ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅಚ್ಕಾರದ ಪುಡಿ, ಸ್ವಲ್ಪ ಅರಶಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಜೋಳ ಮಿಕ್ಸ್ಚರ್ ರೆಡಿ ಆಗುತ್ತೆ. ಇದ್ರ ಜೊತೆಗೆ ನೀವು ಬೇಕಿದ್ದರೆ ಕರ್ಬೇವಿನ ಸೊಪ್ಪಿನೂ ಸಹ ಹಾಕೋಬೋದು. ನಮ್ಮನೇಲಿ ಈ ಜೋಳದ ಮಿಕ್ಸ್ಚರ್ ಎಲ್ಲರಿಗೂ ತುಂಬಾ ಇಷ್ಟ. ನಾವೆಲ್ಲ ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗೋ ಟೈಮಲ್ಲಿ 1 ರೂಪಾಯಿ 2 ರೂಪಾಯಿ ಕೊಟ್ಟರೆ ಈ ಮಿಕ್ಸ್ಚರ್ನ ಕೊಡೋರು, ತುಂಬಾ ರುಚಿಯಾಗಿರ್ತಿತ್ತು. ಇದ್ರ ಜೊತೆ ಊಟಕ್ಕೆ ಸ್ವಲ್ಪ ಏನಾದರೂ ಸಿಹಿ ಮಾಡ್ಕೊಳ್ಳೋಣ ಅಂಥೇಳಿ ಸಂಕ್ರಾಂತಿ ಹಬ್ಬಕ್ಕೆ ತಂದಿದ್ದಂತಹ ಪೈನಾಪಲ್ ಹಾಗೆ ಇತ್ತು, ಯಾರೂ ತಿಂದಿರಲಿಲ್ಲ. ಹಾಗಾಗಿ ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಕೇಸರಿ ಭಾತನ್ನ ರೆಡಿ ಮಾಡೋಣ ಅಂಥೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಈ ಪೈನಾಪಲಲ್ಲಿ ಪೈನಾಪಲ್ ಗ್ರೇವಿನ ಮಾಡೋಣ ಅಂದ್ಕೊಂಡೆ. ಆದರೆ ಪೈನಾಪಲ್ ಗ್ರೇವಿ ಮಾಡಿದ್ರೆ ಆಲ್ರೆಡಿ ಸಾಂಬಾರು ಮಾಡಿರೋದ್ರಿಂದ ಗ್ರೇವಿ ಖಾಲಿ ಆಗಲ್ಲ ಅಂತ ಆ ಸಿಹಿನೇ ಏನಾದರೂ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಪೈನಾಪಲ್ ಕೇಸರಿ ಭಾತನ್ನ ಮಾಡ್ಕೊಳ್ತಾ ಇದ್ದೀನಿ. ರವೆನ ಸ್ವಲ್ಪ ಹುರಿದಿಟ್ಕೊಂಡು ನಂತರ ಗೋಡಂಬಿ ದ್ರಾಕ್ಷಿನ ಒಗ್ಗರಣೆ ಹಾಕಿ ಆ ಸ್ವಲ್ಪ ನೀರನ್ನು ಸೇರಿಸಿ ಕುದಿ ಬರೋ ಟೈಮಲ್ಲಿ ರವೆ ಹಾಗೆ ತುರಿದಿಟ್ಟಿದ್ದಂತಹ ಪೈನಾಪಲ್ನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪೈನಾಪಲ್ ಕೇಸರಿ ಭಾತ್ ರೆಡಿ ಆಗುತ್ತೆ. ಅಡುಗೆ ವೀಡಿಯೋ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಕಿಚನ್ ಎಲ್ಲ ಈ ರೀತಿಯಾಗಿ ಆಗಿತ್ತು. ಸೊ ಮೊದಲು ಕಿಚನ್ ಎಲ್ಲ ರೆಡಿ ಮಾಡಿಕೊಂಡು ನಂತರ ಊಟ ಮಾಡೋಣ ಅಂತೇಳಿ ಮೊದಲಿಗೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಯಾವಾಗಲೂ ಅಡುಗೆ ಮಾಡಿದ ತಕ್ಷಣ ಅಡುಗೆ ಮನೆಯೆಲ್ಲ ಕ್ಲೀನಾಗೇ ಇರಬೇಕು. ಹಾಗಾಗಿ ಅಡುಗೆ ಮಾಡಿದ ಮೇಲೆ ಮೊದಲು ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ನಂತರನೇ ನಾನು ಊಟನ ಮುಗಿಸೋದು. ಸಿಂಕಲ್ಲೂ ಅಷ್ಟೇ, ಯಾವುದೇ ಪಾತ್ರೆಗಳು ಒಂದು ಗ್ಲಾಸ್ ಇದ್ದರೂ ಸಹ ಅದನ್ನು ಅಲ್ಲಲ್ಲೇ ತೊಳೆದಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಎಲ್ಲ ಮಾಡಿದ ಮೇಲೆ ಒಂದು ಸಲ ಜಾಸ್ತಿ ಪಾತ್ರೆ ಆಗಿಬಿಟ್ರೆ ಅದು ತೊಳೆಯೋದಕ್ಕೆ 1 ಗಂಟೆಗಳ ಕಾಲ ಆಗಿಬಿಡುತ್ತೆ. ಹಾಗಾಗಿ ಆ ಪಾತ್ರೆನೆಲ್ಲ ಕ್ಲೀನ್ ಮಾಡಿಕೊಂಡು ಕೊನೆಗೆ ಮಧ್ಯಾಹ್ನದ ಊಟನ ಮುಗಿಸ್ಕೊಂಡ್ವಿ. ಮಧ್ಯಾಹ್ನದ ಊಟ ಮಾಡಿ ಮುಗಿಸಿದ್ಮೇಲೆ ಸ್ವಲ್ಪ ನನಗಿಲ್ಲಿ ಸೀಗೆಕಾಯಿ ಎಲ್ಲ ತುಂಬ ದಿನಗಳಾಗಿತ್ತು ನಾನು ಸೀಗೆಕಾಯಿನ ರೆಡಿ ಮಾಡಿಕೊಂಡು, ಹಾಗಾಗಿ ಸೀಗೆಕಾಯಿ ಪೌಡ್ರನ್ನ ಮಾಡ್ಕೊಳ್ಳೋಣ ಅಂತ ಕೆಲವೊಂದು ಐಟಮ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಹಾಗಾಗಿ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕಿ ಬಿಸಿಲಲ್ಲಿ ಒಣಗ್ಸೋಕ್ಕೆ ತೆಗೆದಿಟ್ಕೊಂಡೆ. ಸೊ ಇದೆಲ್ಲ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಹೊಸ ವ್ಲಾಗ್ ಜೊತೆ ಸಿಗೋಣ. Thank you.